ರಾತ್ರಿ ಇಡೀ ಸುರಿದಂತಹ ಅಬ್ಬರದ ಮಳೆಗೆ ಮನೆಯಲ್ಲಿ ಮಳೆ ನೀರು ತುಂಬಿಕೊಂಡು ಅವಾಂತರ ಸೃಷ್ಟಿಯಾಗಿರುವಂತಹ ಘಟನೆ ಬಾಗಲಕೋಟೆಯಲ್ಲಿ ಜರುಗಿದೆ. ಬಾಗಲಕೋಟೆಯಲ್ಲಿ ಬಾಬು ಎಂಬುವವರ ಮನೆಗೆ ನುಗ್ಗಿದ ಮಳೆ ನೀರು, ರಾತ್ರಿ ಇಡೀ ನೀರು ಹೊರಹಾಕುವಲ್ಲಿ ಹೈರಾಣಾದ ಕುಟುಂಬ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ನೀರು ಹರಿದು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಲ್ಲ ಅಂತ ಆರೋಪವನ್ನ ಮಾಡಿದ್ದಾರೆ ಕುಟುಂಬಸ್ಥರು. ಮನೆಗೆ ನುಗ್ಗಿದ ಮಳೆ ನೀರು, ನೀರಲ್ಲೇ ಕಾಲ ಕಳೆದ ಕುಟುಂಬಸ್ಥರು. ಎಸ್, ಧಾರಾಕಾರ ಮಳೆಯಿಂದಾಗಿ ಬಾಗಲಕೋಟೆಯಲ್ಲಿ ಬಾಬು ಎಂಬುವವರ ಮನೆಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಇನ್ನು ರಾತ್ರಿಯೆಲ್ಲ ಆ ಮಳೆ ನೀರನ್ನ ಹೊರಹಾಕೋದಕ್ಕೆ ಹರಸಾಹಸವೇ ಪಟ್ಟಿದ್ದಾರೆ ಕುಟುಂಬಸ್ಥರೆಲ್ಲರೂ ಕೂಡ.
ನೀರೆಲ್ಲ ಇಲ್ಲಿ ಬರಾಕತ್ತಾರ. ಇಲ್ಲಿ ಮುಂದೆ ಮೊದಲೇನು ತೊಂದರೆ ಇದ್ದಿದ್ದಿಲ್ರಿ. ಇಲ್ಲೇನು ರೋಡ್ ಹತ್ರ ಆತ್ರಲ್ಲ ಮುಂದಿಂದ ಇಲ್ಲಿಂದ ಒಟ್ಟ ಒಳಗೆ ನೀರು ಬರಾಕತ್ತಾರ. ನಮ್ದೇನ್ ಲೆಕ್ಕ ಒಂದ್ ಮುಂದೆ ಒಂದ್ ಏನ್ರಿ ಒಂದ್ 2 ಫೂಟ್ ಒಂದ್ 1 ಫೂಟ್ 1 ಫೂಟ್ ರೀ, 1 ಫೂಟ್ ಇಟ್ಟಂಗೆ ಏರಿಸಿ ಕಟ್ಕೋಬೇಕಂತೇಳಿ ನಮ್ಮ ವಿಚಾರ ಐತಿ.
ಒಂದ
ಅದಕ್ಕೆ ಯಾರಿಂದ ತೊಂದರೆ ಆಗಬಾರ್ದು. ಅದಕ್ಕೆ ನಮ್ದು ಇಟ್ಟ ವಿನಂತಿ ಐತಿ.
ಸಹಾಯ ಮಾಡಿಕೊಡ್ರಿ ಅಂತ ನಮ್ಗೆ ಅನುಕೂಲ ಮಾಡಿಕೊಡ್ರಿ.
ಇದು ಐದನೇದ್ರಿ, ಇದು ನೀರು ಬರೋದು ಐದನೇದ್ರಿ.
ಯಾವಾಗ ಮಳೆ ಆಗೈತೆ ಅವಾಗೆಲ್ಲ ನೀರು ಬರತ್ತಾರ ನಮ್ಗೆ.
ಇದು ಭಾಳ ಕೆಟ್ಟ ತ್ರಾಸ ಆಯ್ತು ನಿಮ್ಗೆ ಹೇಳ್ಬೇಕಂದ್ರೆ. ಇದು ನೋಡಿ ನೋಡ್ರಿ, ಇವು ಸಣ್ಣ ಸಣ್ಣ ಇವೆಲ್ಲ ಬರಾಕತ್ತಾವ್ರಿ, ಹೊಳ ಹೋಗ್ಬಿಟ್ಟು ಇವೆಲ್ಲ ಬರಾಕತ್ತಾವು.
ಹಾವ ಕಪ್ಪಿ ಕೋತಿ ಕಟ್ಟ ಬರತ್ತಾವ್ರಿ.
ನಾಳೆ ಸಣ್ಣ ಸಣ್ಣ ಮಕ್ಳು ಮಕ್ಕೊಂಡಿರ್ತಾವು. ಎಷ್ಟು ದೊಡ್ಡ ಹೋತಿ ಕಟ್ಟು ಮನ್ನಿ ಇದು ರಾಮ ಹೋತಿ ಕಟ್ಟು ಒಳಗೆ ಬಂದಿತ್ರಿ. ನಮ್ಮ ಹುಡುಗ ಮಕ್ಕೊಂಡಿದ್ದ ಪಾಪ ಅಂಜಿದಾವ. ಅದಕ್ಕೆ ಹಿಂಗೆಲ್ಲ ಭಾಳ ತೊಂದರೆ ನೋಡತೈತಿ ನೋಡಿ. ದಯಮಾಡಿ ಹೆಂಗಾರ ನಮ್ಗೆ ರಬಕವ್ರು ಸಮಾಜದವರು, ಎಲ್ಲಾ ಸಮಾಜದವರು ಹಿರಿಯರು ನಮ್ಗೆ ಅನುಕೂಲ ಮಾಡಿಕೊಡ್ರಿ.
ಮುನ್ಸಿಪಾಲ್ಟಿ ಎಲ್ಲಾರು ಕೂಡಿ ಅನುಕೂಲ ಮಾಡಿಕೊಡ್ರಿ.
ಯಾರ ವಿರೋಧ ಮಾಡ್ರು ಅದಕ್ಕೆ ನೀವು ಬಂದಿತ್ತು ಎಲ್ಲಾರು ಕೂಡಿಸಿ ನಮ್ಗೆ ಅನುಕೂಲ ಮಾಡಿಕೊಡ್ರಿ. ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತಾನೆ ಅಂತ ಹೇಳ್ತಾನೆ. ಏನಿಲ್ಲ, ಇದು ಮಳೆ ಆತಂದ್ರೆ ಏನಾಗೈತ್ರಿ, ಇದ ರೋಡ್ ಹತ್ರ ಆಗೈತ್ರಲ್ಲ ಮುಂದಿಂದ್ರಿ. ರೋಡ್ ಹತ್ರ ಆಗಿದ್ದಕ್ಕೆ ಇಲ್ಲಿ ನೀರು ಬರಾಕತ್ತಾವ್ರಿ. ಮಾರ್ಕೆಟ್ನಾಗನು ಹಳೆ ಬಸ್ ಸ್ಟ್ಯಾಂಡ್ ನೀರೆಲ್ಲ ಇಲ್ಲಿ ಬರಾಕತ್ತಾವ್ರಿ. ಮುಂದೆ ಮೊದಲೇನು ತೊಂದರೆ ಇದ್ದಿದ್ದಿಲ್ರಿ. ಇಲ್ಲೇನು ರೋಡ್ ಹತ್ರ ಆತ್ರಲ್ಲ ಮುಂದಿಂದ ಇಲ್ಲಿಂದ ಒಟ್ಟ ಒಳಗೆ ನೀರು ಬರಾಕತ್ತಾವ್ರಿ. ನಮ್ದೇನ್ ಲೆಕ್ಕ ಒಂದ್ ಮುಂದೆ ಒಂದ್ ಏನ್ರಿ ಒಂದ್ 2 ಫೂಟ್ ಒಂದ್
ಒಂದ.
ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಬಾಗಲಕೋಟೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಅಂದ್ರೆ ಈಗಿನ್ನೂ ಮಳೆಗಾಲ ಶುರುವಾಗಿದೆ, ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚಾಗಿ ಮಳೆ ಬಿದ್ದರೆ ಏನು ಮಾಡಬೇಕು ಅನ್ನೋ ಆತಂಕ ಶುರುವಾಗಿರುವಂಥದ್ದು. ಮಳೆಗೆ ಮನೆ ನೀರು ನುಗ್ಗಿದ್ರೆ ಕುಟುಂಬಸ್ಥರು ಏನ್ ಮಾಡೋಕ್ಕಾಗತ್ತೆ? ಮಳೆ ನೀರು ಸರಾಗವಾಗಿ ಹರಿದುಕೊಂಡು ಹೋಗೋದಕ್ಕೆ ವ್ಯವಸ್ಥೆ ಮಾಡಿಲ್ಲ ಅಂತ ಹೇಳಿ ನಗರಸಭೆ ಅಧಿಕಾರಿಗಳ ವಿರುದ್ಧ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಸೋಮಶೇಖರ್ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಸೋಮಶೇಖರ್, ವರುಣನ ಆರ್ಭಟ ಹೆಚ್ಚಾಯಿತು ರಾಜ್ಯದಲ್ಲಿ, ಅಷ್ಟೇ ಪ್ರಮಾಣದಲ್ಲಿ ಅವಾಂತರಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಮಳೆ ನೀರು ಸರಾಗವಾಗಿ ಹರಿದುಕೊಂಡು ಹೋಗೋದಕ್ಕೆ ಜಾಗನೇ ಇಲ್ಲ ಬಾಗಲಕೋಟೆಯಲ್ಲಿ ನಿರ್ಮಾಣವಾಗಿರುವಂತಹ ಪರಿಸ್ಥಿತಿ ಇದು. ಸ್ಥಳಕ್ಕೆ ನಗರಸಭೆ ಅಧಿಕಾರಿಗಳು ಯಾರಾದರೂ ಭೇಟಿ ಕೊಟ್ಟಿದ್ರಾ ಏನು? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ರಾತ್ರಿಯಿಡೀ ಸುರಿದಂತಹ ಭಾರಿ ಪ್ರಮಾಣದ ಮಳೆಯಿಂದಾಗಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಮಳೆ ಸುರಿದಿರುವಂತದ್ದು. ಹೀಗಾಗಿ ಹಲವೆಡೆ ಮನೆಗಳಿಗೆ ನೀರು ನುಗ್ಗಿದ ಘಟನೆ ಮತ್ತು ಇನ್ನೊಂದಿಷ್ಟು ಕಡೆ ಸೇತುವೆಗಳು ಮುಳುಗಡೆಯಾಗಿ ಸಂಪರ್ಕ ಕಟ್ಟಾಗಿರುವಂತಹ ಘಟನೆಗಳು ಜರುಗಿರುವಂತದ್ದು. ಸದ್ಯಕ್ಕೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ನಗರದಲ್ಲಿ ಮನೆಯೊಂದಕ್ಕೆ ನೀರು ನುಗ್ಗಿರುವಂತದ್ದು. ಅದರಲ್ಲೂ ಕೂಡ ಸರಿಯಾಗಿ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಮಳೆ ನೀರು ಮನೆ ಒಳಗೆ ನುಗ್ಗಿದೆ. ಹೀಗಾಗಿ ರಾತ್ರಿ ಇಡೀ ಆ ಮನೆಯ ಕುಟುಂಬಸ್ಥರು ಜಾಗರಣೆ ಮಾಡುವ ಸ್ಥಿತಿ ಮತ್ತು ಮಳೆ ನೀರನ್ನ ಹೊರ ಹಾಕುವ ಒಂದು ಸ್ಥಿತಿ ನಿರ್ಮಾಣವಾಗಿತ್ತು. ಬಾಬು ಗಂಗಾವತಿ ಎನ್ನುವರ ಮನೆಯಲ್ಲಿ ಈ ರೀತಿ ನೀರು ತುಂಬಿರುವಂತದ್ದು ಕಾರಣ ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯ ಇದಕ್ಕೆ ಕಾರಣ ಎನ್ನುವುದು ಕುಟುಂಬಸ್ಥರ ಆರೋಪವಾಗಿದೆ. ಹೀಗಾಗಿ ಬಾಗಲಕೋಟೆ ಜಿಲ್ಲೆಯ ವಿವಿಧ ಪ್ರದೇಶಗಳಲ್ಲಿ ಸುರಿದಂತಹ ಭಾರಿ ಪ್ರಮಾಣದ ಮಳೆ ಹಲವು ಅವಘಡಗಳನ್ನ ತಂದಿಟ್ಟಿರುವಂತದ್ದು. ಜೊತೆಗೆ ಮಹಾರಾಷ್ಟ್ರದಲ್ಲಿ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವುದರಿಂದ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಹಿಪ್ಪರಗಿ ಜಲಾಶಯಕ್ಕೆ ನೀರು ಹರಿದು ಬರ್ತಾ ಇದ್ದು 22 ಗೇಟ್ಗಳನ್ನ ಓಪನ್ ಮಾಡಿ ಬಿಡಲಾಗಿದೆ. ಆ ಎಲ್ಲಾ ನೀರು ಸದ್ಯಕ್ಕೆ ಆಲ್ಮಟ್ಟಿ ಜಲಾಶಯವನ್ನ ಸೇರ್ತಾ ಇದೆ. ಇಷ್ಟು ದಿನ ಬರಗಾಲದ ಸಂದರ್ಭ ಅಥವಾ ಬೇಸಿಗೆ ಸಂದರ್ಭದಲ್ಲಿ ನೀರು ಇಲ್ಲದೆ ಬನಗುಡುತ್ತಿದ್ದಂತಹ ಕೃಷ್ಣಾ ನದಿಯ ಒಡಲು ಈಗ ಮಳೆ ನೀರಿನಿಂದ ತುಂಬಿ ತುಳುಕ್ತಾ ಇದೆ. ರೈತರ ಮೊಗದಲ್ಲಿ ಮಂದಹಾಸ ಮೂಡಿರುವಂತದ್ದು. ಮಧುಮಾಲ.
ಎಸ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸೋಮಶೇಖರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.